ಹೇಳುದು ಬರೀ ಲುಚ್ಚಾಗನೆ ಮಾಡಾಕ್ತೀನಿ ನೀನು. ನಿನ್ನಲ್ಲಿ ಮಾನ ಮರ್ಯಾದೆ ಇತ್ತಂದ್ರೆ ಎರಡ್ ಸಾವಿರ ಹತ್ತರಾಗಿ ಏನು ಖರ್ಚು ವೆಚ್ಚಿತ್ತು, ಈಗಿನ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಏನು ಖರ್ಚು ವೆಚ್ಚ ಐತಿ ರೈತಂದು, ಅದರ ಮೂರು ಪಟ್ಟು ಬೆಲೆ ನಿಗದಿ ಆಗ್ಬೇಕಂತೇಳಿ ನೀನೇ ಬಾಯಿಗೆ ಹೇಳ್ತಿ. ಮಾಡಿರ್ತಕ್ಕಂಥದ್ದೇನು ಮನುಷ್ಯನ ಕೆಲಸನ ಮೋದಿಯವರು. ಆ ಕೊಟ್ಟಿರ್ತಕ್ಕಂಥ ಅಧಿಕಾರಿ ಕೊಟ್ಟಿರ್ತಕ್ಕಂಥ ವರದಿ ತಪ್ಪಾಯ್ತು ಸರಿ ಆಯ್ತು ಅಂತಕ್ಕಂಥದ್ದನ್ನ ವಿಮರ್ಶೆ ಮಾಡ್ಲಾರ್ದೇನೆ ಇವತ್ತ ಲಕ್ಷಾಂತರ ಜನ ರೈತರು ಬೀದಿಗೆ ನಿಂತು ಹೋರಾಟ ಮಾಡುವಂತ ಸ್ಥಿತಿಗೆ ತಂದಿರ್ತಕ್ಕಂಥದ್ದು ಮೋದಿಯವರು. ನಿನಗ ಬುದ್ಧಿ ಇದ್ರೆ ಈ ತರ ಹಾಕಿದ್ದಿಲ್ಲ, ರೈತರ ಬೀದಿಗೆ ಬರ್ತಿದ್ದಿಲ್ಲ. ಪ್ರಧಾನಮಂತ್ರಿ ಅವರಿಗೆ ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಬುದ್ಧಿನೇ ಇಲ್ಲ. ಬರೇ ಕಾರ್ಖಾನೆಯವರ ಪರವಾಗಿ ಕೆಲಸ ಮಾಡುವಂತ ಬುದ್ಧಿ ಐತೆ ಹೊರತು ವಿಮಾನದಾಗ ಅಡ್ಡಾಡೋದು, ಕಾರ್ಖಾನೆ ಪರವಾಗಿ ಕೆಲಸ ಮಾಡೋದು ಇದನ್ನಷ್ಟೇ ಮಾಡ್ತೀರಿ ಹೊರತು ರೈತರಿಗೆ ಯಾಕೆ ನೀವು ಮೂರು ಪಟ್ಟು ರೈತರು ಖರ್ಚು ಮಾಡಿರ್ತಕ್ಕಂಥ ಬೆಲೆಯೊಳಗ ಮೂರು ಪಟ್ಟು ಕೊಡ್ಬೇಕಂತ ನೀವ್ ಹೇಳ್ತೀರಿ. ಎಲ್ಲೈತಪ್ಪ ಇವತ್ತು ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಒಂದ್ ಎಕರೆ ಎಕರೆ ಒಂದ್ ಎಕರೆಗೆ ಒಂದ್ ಲಕ್ಷ ರೂಪಾಯಿ ಖರ್ಚು ಬರ್ತೈತಿ. ನಲ್ವತ್ತು ಟನ್ ಕಬ್ಬು ಬೆಳಿತೈತಿ. ನಲ್ವತ್ತು ಟನ್ ಅಂದ್ರೆ ಮೂರ್ ಸಾವಿರ ಈಗಿನ ರೇಟ್ ನೀವು ಘೋಷಣೆ ಮಾಡಿದ್ದು ಎಷ್ಟು ಕೊಡ್ಬೇಕಾತ್ ನಮಗ? ಒಂಬತ್ ಸಾವಿರ ರೇಟ್ ಘೋಷಣೆ ಆಗ್ಬೇಕು. ಒಂಬತ್ ಸಾವಿರ ನೀ ಹೇಳಿದ ಪ್ರಕಾರ ಒಂಬತ್ ಸಾವಿರ ಆಗ್ಬೇಕು ರೇಟ್. ಒಂಬತ್ ಸಾವಿರ ಮಾಡಿಲ್ಲ, ಮೂರ್ ಸಾವಿರದ ಒಳಗೆ ಬರ್ತೈತಿ. ಇನ್ನ ಕೆಲವೊಂದು ಕಾರ್ಖಾನೆಯವರು ಇಪ್ಪತ್ತೊಂಬತ್ ನೂರು, ಇಪ್ಪತ್ತೆಂಟು ನೂರು, ನಮ್ದು ಎಫ್ ಆರ್ ಪಿ ಗಿಂತ ಇನ್ನೂ ಎರಡ್ ನೂರು ಹೆಚ್ಚು ಕೊಟ್ಟಿವಿ, ಮುನ್ನೂರು ಹೆಚ್ಚು ಕೊಟ್ಟಿವಿ. ಯಾವ ನನ್ನ ಮಗ ಕೊಟ್ಟಿರಪ್ಪ ಎರಡ್ ನೂರು ಮುನ್ನೂರು ಹೆಚ್ಚಿಗೆ ನಮಗ? ನಿಮ್ಮ ದಯಾ ದಾಕ್ಷಿಣ್ಯ ನಮ್ಗೆ ಬೇಕಾಗಿಲ್ಲ, ನಾವೇ ನಿಮ್ಮನ್ನ ಬಿಸಾಕಲಾಕತ್ತಿಲ್ಲ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ಎಲ್ಲಾ ರೈತರನ್ನ ಕಗ್ಗೊಲೆ ಮಾಡಕತ್ತೀರಿ, ಪ್ರಜಾಪ್ರಭುತ್ವ ಕೊಲೆ ಮಾಡಕತ್ತೀರಿ. ನೀವು ಮಾಡ್ತಾ ಇರ್ತಕ್ಕಂಥ ಕಾನೂನು ನಿಮ್ಮ ಪರವಾಗಿ ಇದಾವೆ ಹೊರತು ಯಾರ ಪರವಾಗಿನೂ ಕಾನೂನು ಇಲ್ಲ, ರೈತರ ಪರವಾಗಿ ಕಾನೂನು ಮಾಡಿಲ್ಲ. ಇನ್ನು ಮೇಲೆ ನಾವು ಸರ್ಕಾರಗಳನ್ನ ಗಂಡು ತೆಗೆಯುವಂತ ಕೆಲಸ ಮಾಡ್ತೀವಿ. ಇವತ್ತಿನಿಂದ ಪ್ರತಿಜ್ಞೆ ಮಾಡ್ತೀವಿ ನಾವು ಎಲ್ಲಾ ರೈತರು. ಮಾಡೋದು ಪ್ರತಿಜ್ಞೆ. ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಯಾರಿಗೂ ಓಟ್ ಹಾಕಂಗಿಲ್ಲ ಪ್ರತಿಜ್ಞೆ ಮಾಡೋದು ಬೇಡ. ಒಂದ್ ಕಡೆ ಬಂಡವಾಳಶಾಹಿಗಳು ಮತ್ತು ಬಂಡವಾಳಶಾಹಿಗಳು ಅಧಿಕಾರ ಎರಡು ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದುಕು ಎಂದೂ ಹಸನ ಆಗಕ್ ಸಾಧ್ಯ ಇಲ್ಲ. ಅವ್ರನ್ನ ಫ್ಯಾಕ್ಟರಿ ಮಾಲೀಕರು ಏನಾದ್ರು ಇದ್ರೆ ಅವ್ರನ್ನ ತತ್ಕ್ಷಣ ಅಧಿಕಾರದಿಂದ ಕೆಳಗಿಳಿಸುವಂತ ಕೆಲಸ ಮಾಡಬೇಕು. ಅಧಿಕಾರದಿಂದ ಅವ್ರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ, ಭದ್ರತೆ, ಬಡವರ ಪರವಾಗಿ ಮಾತೆತ್ತಿದ್ರೆ ಸಿದ್ದರಾಮಯ್ಯನವರೇ ನಿಮ್ಗೆ ಮಾನ ಮರ್ಯಾದೆ ಐತಲ್ರಿ. ಮಾತೆತ್ತಿದ್ರೆ ನಾನು ಹಿಂದುಳಿದವರ ಪರವಾಗಿ, ಬಡವರ ಪರವಾಗಿ ನಿಲ್ತೀನಿ ಅಂತ ಹೇಳ್ತೀರಲ್ಲ, ರೈತರು ಕಣ್ಣೀರ ಕೈ ತೊಳಕೈತಿ ಪುಣ್ಯಾತ್ಮ ಎಲ್ಲಿ ನೀನ? ಮಾತೆತ್ತಿದ್ರೆ ನಾನು ನಂಜುಂಡಸ್ವಾಮಿ ಅವ್ರ ಕೆಳಗಡೆ ಕೆಲಸ ಮಾಡಿನಪ್ಪ ಅಂತ ಹೇಳ್ತಿ. ಏನ್ ಮಾಡುದು ನೀನ್ ತಗೊಂಡು ಉಪಯೋಗ ಏನಾಗೈತಿ ನಮಗ?
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಿಲ್ಲೆ ತುಂಬಾ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು, ಜಿಲ್ಲಾಧಿಕಾರಿಗಳು, ಎಲ್ಲ I A S I P S ಅಧಿಕಾರಿಗಳು ಮೀಟಿಂಗ್ ಮಾಡ್ತೀರಿ. ರೇಷನ್ ಕಾರ್ಡ್ ಮೂರು ವರ್ಷ ಆತ್ ಬಂದಿಟ್ರಿ, ಈಗ ಒಬ್ರಿಗೂ ರೇಷನ್ ಕಾರ್ಡ್ ಹೊಸ ಕೊಡಾಕ್ತಾ ಇರಿಲ್ಲ. ಮತ್ತೆ ಯೋಜನೆಗಳ ಹೆಸರು ಹೇಳ್ತೀರಿ. ಈ ಎಲ್ಲ ಯೋಜನೆಗಳು ನಿಮ್ಮ ನಿಮ್ಮ ಕುಟುಂಬಗಳ ಭರ್ತಿ ಮಾಡ್ಕೊಳಕ್ ಎಲ್ಲಿಗ ಪಾಯ್ಖಾನ್ಯಾಗು, ಪೈಪಿನ್ಯಾಗು, ಇನ್ನೊಂದ್ ಎಲ್ಲೆಲ್ಲ ಜಾಗದಾಗ ಹೋಗಿ ರೊಕ್ಕ ಗೋಳಿ ಮಾಡಿ ಇಡಾಕಿದೆಲ್ಲ ಮಾಡಿರಿ ನೀವು. ಈ ಯೋಜನೆಗಳು ಒಂದ್ ಲಕ್ಷ ಐವತ್ ಸಾವಿರ ಪಗಾರ ತಗೋತೀರಿ. ನಾಲ್ಕು ನನ್ನ ಮಕ್ಕಳು ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಎಂ ಎಲ್ ಎಗಳು ಒಂದ್ ಲಕ್ಷ ಐವತ್ ಸಾವಿರ ಪಗಾರ ಸಾಲಲ್ಲ ಅಂತೇಳಿ ತಂದಿರ್ತಕ್ಕಂತ ಅನುದಾನದೊಳಗ ಯಾವ್ದಾರ ಕಾಮಗಾರಿ ಕೆಲಸ, ಹೊಸ ಅಭಿವೃದ್ಧಿ ಕೆಲಸ ಮಾಡ್ಬೇಕಾದ್ರೆ ನಲ್ವತ್ ಪರ್ಸೆಂಟ್ ತಗೋತೀರಿ. ನಾಚಿಕೆ ಬರ್ಬೇಕು ನಿಮ್ಗೆ. ನಲ್ವತ್ ಪರ್ಸೆಂಟ್ ಕೊಟ್ರನ ಆ ಕಾಂಟ್ರಾಕ್ಟರ್ಗಳು ಕೆಲಸ ಕೊಡ್ತೀರಿ. ರೈತರು ದಯಮಾಡಿ ಏನು ನೀವು ನಿಂತಿರಲ್ಲ, ಅಲ್ಲಿ ಅಲ್ಲೇ ಕೂತ್ಬೇಕು, ಕುಂದ್ರಬೇಕು. ಕೈ ಮುಗಿತಿ, ನಿಮ್ಮ ಕಾಲ್ ಹಿಡ್ಕೋತೀವಿ, ಕೂತ್ ಬಿಡ್ರಿ ತಳಗ. ನಿಮಗೆ ಬೇರೆ ಬೇರೆ ಚಳವಳಿ ಮಾಡೋನು, ಆದ್ರೆ ನಾವು ಇರ್ತಕ್ಕಂಥ ಶಿಸ್ತವಾಗಿರ್ಬೇಕು, ಶಿಸ್ತಿನ ಸಿಪಾಯಿಗಳಾಗಬೇಕು. ನಂಜುಂಡಸ್ವಾಮಿ ಅವರು ಹೇಳಿದಂಗ ನಾವೆಲ್ಲರೂ ಸರ್ಕಾರಕ್ಕೆ ಪಾಠ ಮಾಡುವಂತವ್ರು. ಇವತ್ತ I A S I P S ಆಗಿರ್ತಕ್ಕಂಥವ್ರು ಕನ್ನಡ ಶಾಲಿ ಒಳಗ ಎ ಬಿ ಸಿ ಅಂತ ಕ್ಲಾಸ್ ಮಾಡಿರ್ತಾರೆ. ಒಂದ್ ಕ್ಲಾಸಿನವರು I A S I P S ಹಾಕಾರ, ಅವ್ರು ಹೋದ್ರೆ ಒಳ್ಳೆ ಉನ್ನತ ಹುದ್ದೆಗೆ ಹೋಗ್ತಾರೆ. ಎರಡನೇ ಕ್ಲಾಸ್ನವರು ಕ್ಲಾರ್ಕು, ಹೆಡ್ ಕಾನ್ಸ್ಟೇಬಲ್, ಮತ್ತೇನೇನೋ ಆಗಿ ನೌಕರಿ ಮಾಡ್ತಾರೆ. ಮೂರನೇದವರು ಎಲ್ಲಿಗೆ ವಿಜಯನಾಥ ಹಂಗಿಲ್ಲ, ಶತದಟ್ಟ ರಾಜಕಾರಣಿಗಳು ಇವ್ರ. ಅವ್ರು ಯಾರು ಊರಾಗ ರಾಜಕೀಯ ಮಂದಿ ಬಂದ್ರಂದ್ರೆ ಗಲಾಟೆ ಮಾಡ್ಕೊಂಡು, ದೊಂಬಿ ಮಾಡ್ಕೊಂಡು, ಜಗಳಾಡಿ ಬಡದಾಡಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಂ ಎಲ್ ಎ ಆಗಿ ಹೋಗಿ ಮ್ಯಾಲ ಕೂತ ಈ ಒಟ್ಟು ಬೆಲ್ಟನ ಆಳುವಂತದ್ದು ಶತದಟ್ಟ ರಾಜಕಾರಣಿಗಳು. ಈ ರಾಜಕಾರಣಿಗಳಿಗೆ ಬುದ್ಧಿನೇ ಇಲ್ಲ. ಇವ್ರಿಗೆ ಬುದ್ಧಿ ಇತ್ತಂದ್ರ ಹಿಂಗ್ಯಾಕೆ ಹಾಕಿತ್ ನಮ್ಮ ಪರಿಸ್ಥಿತಿ? ಬುದ್ಧಿ ಇಲ್ಲ ಇವ್ರಿಗೆ. ಇವ್ರಿಗೆ ಗುಂಡಾಗಳಿಗೆ ಟಿಕೆಟ್ ಕೊಡ್ತಾರ, ಅವರ ಆರಿಸಿ ಬರುದು. ಈ ದೇಶದ ಗೃಹ ಮಂತ್ರಿ ಯಾರಪ್ಪ? ಅಮಿತ್ ಶಾ. ಗಡಿಪಾರ ನನ್ನ ಮಗ ಅವ. ಗಡಿಪಾರ ಯಾರವ? ಅಮಿತ್ ಶಾ ಗಡಿಪಾರಾಗಿದ್ದವ. ಗುಜರಾತದಲ್ಲಿ ಗಡಿಪಾರ ಮಾಡಿದ್ರ ಅವನು. ಅಂತವ ಇವತ್ತು ಈ ದೇಶದ ಗೃಹ ಮಂತ್ರಿ. ಕಾನೂನು ಸುವ್ಯವಸ್ಥೆ ಹೆಂಗ್ ಕಾಪಾಡಕ್ ಸಾಧ್ಯತೆ? ಈ ದೇಶದೊಳಗ ಯಾರು ಗಡಿಪಾರಾಗ್ಯಾರ, ಯಾರು ಕೊಲೆಗಳನ್ನು ಮಾಡ್ಯಾರ, ಯಾರ ದುರಾಚಾರ ಮಾಡ್ಯಾರ, ಯಾರ ಅಕ್ರಮ ಆಸ್ತಿ ಗಳಿಸಿ ಗಳಿಕೆ ಮಾಡ್ಯಾರ, ಅವರೆಲ್ಲರೂ ಉನ್ನತ ಹುದ್ದೆಯೊಳಗದಾರ. ಇದು ನಮ್ಮ ದೇಶದ ದುರ್ದೈವ. ನಾವು ರೈತರು ನಮಗ್ ಬೆಲೆ ಬರವಲ್ದು, ನಮಗ್ ಬೆಲೆ ಬರವಲ್ದು ಅನ್ನೋದು ಇವ್ರೇನ ಕಳುದು. ನಾವು ಇಲ್ಲಿ ಕುತ್ಕೊಂಡು ರೈತರ ಕಾಪಾಡ್ತೀವಿ, ಎಲ್ಲಾ ರೈತರನ್ನ ಉದ್ಧಾರ ಮಾಡ್ತೀವಿ, ನಾವು ಹಂಗ್ ಮಾಡ್ತೀವಿ, ನಾವು ಹಿಂಗ್ ಮಾಡ್ತೀವಿ ಅಂತೀರಿ. ಏನ್ ಮಾಡ್ತೀರಪ್ಪ? ಕಬ್ಬು ಬೆಳೆಯಾಕ ಒಂದು ಟನ್ ಕಬ್ಬಿಗೆ ಇವತ್ತು ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರಾಕ್ತೈತಿ. ಅದ್ರಾಗ ನಮಗ್ ಮೂರು ಸಾವಿರ ರೂಪಾಯಿ ಕಾರ್ಖಾನೆಯವ್ರು ಕೊಡ್ಬೇಕಾದ್ರೆ ಭಿಕ್ಷಾ ಕೊಟ್ರೆ ಮಾಡ್ತಾರೆ ಮಕ್ಕಳು. ಇವ್ರು. ಭಿಕ್ಷಾ ಕೊಡಾಕ್ತಾರೆ ನಮ್ಗ.
ಏನ್ ಮಾಡಕತ್ತೀರಿ ಇವ್ರು? ನೀವೆಲ್ಲರೂ ಎದ್ದು ಕೇಳಾರಕ್ಕೆ ಅದಕ್ಕ ಬಬಲಾದಿ ಅಪ್ಪ ಅವ್ರ ವಚನದಾಗ ಹೇಳ್ತಾರ ಅವ್ರು, ಅಂಜು ಜನರಿಗೆ ಸುಖವೂ ಇಲ್ಲನ್ನ ಸರಿ ಗಂಜಿ ಕಾಣದೆ ಮುಂದೆ ಮನೆ ಮನೆ ತಿರುಗ್ತೀರಿ ಅಂತ ಹೇಳ್ತಾರ ಅವ್ರು. ವಾದ ನಡೆದ್ರೆ ಉದ್ದಾರ ಐತಿ, ಎತ್ತ ಎಲಿ ಬಲಿತು ಮಕ್ಕಳೇ ಸರಳ ಬಿಲ್ ಕೊಡ ಕೇಳುವಂತ ಗಟ್ಟಿ ಧ್ವನಿ ಯಾವ್ದಾರ ಐತಂದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಐತಿ. ಎಲ್ಲಾರ ಮನ್ಯಾಗ ಕುತ್ಕೊಂಡು ನಾವು ಬಿಲ್ ಹಾಕತಿ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂದ್ರೆ ಆಗುದಿಲ್ಲ. ಅಣ್ಣಗಳ, ನೀವು ಈ ಕಡೆ ಬರ್ರಿ, ಒಳಗ್ ಬರ್ರಿ ಕೈ.